Sanjevani.
ಮಾಡಿ ನಿಮ್ಮ ಮುಖಾಂತರ ಮಾನ್ಯ ಪ್ರಧಾನ ವ್ಯವಸ್ಥಾಪಕರು, ವಾಣಿಜ್ಯ ವಿಭಾಗ, ನೈಋತ್ಯ ರೈಲ್ವೆ, ರೈಲು ಸೌಧ ಹುಬ್ಬಳ್ಳಿ ಅವರಿಗೆ ಮನವಿ ಪತ್ರವನ್ನು ಸಲ್ಲಿಸ್ತಾ ಇದ್ದೀವಿ. ಈ ಕೂಡಲೇ ಆ ತಪ್ಪಿತಸ್ಥಂತ ticketcollector ಕೂಡಲೇ ಅಮಾನತಾಗಬೇಕು, ಅವರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕಂತ ಈ ಸಂದರ್ಭದಲ್ಲಿ ನಾವು ಹೇಳ್ತೀವಿ. ಇಲ್ಲಾಂದ್ರೆ ಮುಂದಿನ ದಿನಗಳಲ್ಲಿ ಇಡೀ ರಾಜ್ಯಾದ್ಯಂತ ನಮ್ಮ ನಾರಾಯಣಗೌಡರ ನೇತೃತ್ವದಲ್ಲಿ ಉಗ್ರವಾಗಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ದಯವಿಟ್ಟು ಈ ಮನವಿ ಪತ್ರ ಸ್ವೀಕಾರ ಮಾಡಬೇಕು.
ಕರ್ನಾಟಕದಲ್ಲಿ ಕನ್ನಡಿಗರು ಪರಕೀಯರ ರೀತಿ ಬದುಕುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಕಳೆದ ನಾಲ್ಕು ತಿಂಗಳ ಹಿಂದೆ, ನಾಲ್ಕು ದಿನಗಳ ಹಿಂದೆ ರಾಜ್ಯದ ರಾಜಧಾನಿ ಬೆಂಗಳೂರಿನಲ್ಲಿ ಒಂದು ವಾಯುಪಡೆಯ ಕಮಾಂಡರ್ ಒಬ್ಬ ಸೇಲ್ಸ್ ಮ್ಯಾನ್ ಕನ್ನಡಿಗನಿಗೆ ದೌರ್ಜನ್ಯ ಮಾಡ್ತಾನಂದ್ರೆ ಇವತ್ತು ಕರ್ನಾಟಕದ ಪರಿಸ್ಥಿತಿ ಯಾವ ಮಟ್ಟದಲ್ಲಿ ಬಂದಿದೆ. ಇವತ್ತು ಮೈಸೂರಿನಿಂದ koppal ಕ್ಕೆ ಬರುವಂಥ ಒಬ್ಬ ಪ್ರಯಾಣಿಕ, Hampiexpress ರೈಲಲ್ಲಿ ಬಂದಂಥ ಪ್ರಯಾಣಿಕ ಕನ್ನಡದಲ್ಲಿ ಮಾತಾಡಿ ಅಂತ ಟಿ ಸಿ ಅವ್ರಿಗೆ ಹೇಳಿದ್ರೆ ಅವನು ಹಿಂದಿವಾಲ, ಉತ್ತರ ಭಾರತದ ಹಿಂದಿವಾಲ ಈ ಒಬ್ಬ ಪ್ರಯಾಣಿಕನ ಮೇಲೆ ದೌರ್ಜನ್ಯ ದಬ್ಬಾಳಿಕೆ ಮಾಡಿ ಇವತ್ತು ಮೊಬೈಲ್ ಕಸ್ಗುವಂಥ ರೀತಿ ನಿರ್ಮಾಣ ಆಗಿದೆ ಅಂತ ಕರ್ನಾಟಕ ರಕ್ಷಣಾ ವೇದಿಕೆ ಇದನ್ನು ಬಲವಾಗಿ ಖಂಡಿಸುತ್ತದೆ.
ಕನ್ನಡಿಗರಿಗೆ ಆ, ಏನ್ ಬೆಲೆನೇ ಇಲ್ಲ ಕರ್ನಾಟಕದಲ್ಲಿ.
ಖಂಡಿತವಾಗಿ ಈಗಿನ ಒಂದು ಸ್ಥಿತಿ ಯಾವ ಮಟ್ಟಕ್ಕೆ ಹೋಗಿದೆ ಅಂದರೆ ಕನ್ನಡಿಗರು ಇವತ್ತು ಆರಾಮಾಗಿ ಸ್ವತಂತ್ರವಾಗಿ ಕರ್ನಾಟಕದಲ್ಲಿ ಬದುಕುವಂಥ ಸ್ಥಿತಿ ನಿರ್ಮಾಣ ಆಗಿಲ್ಲ. ಆ ಒಂದು ನಿಟ್ಟಿನಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ನಮ್ಮ ರಾಜ್ಯಾಧ್ಯಕ್ಷರಂತ ನಾರಾಯಣಗೌಡರ ನೇತೃತ್ವದಲ್ಲಿ ರಾಜ್ಯಾದ್ಯಂತ ಉಗ್ರವಾಗಿ ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಈ ಕೂಡಲೇ ಆ ಒಂದು ಪ್ರಯಾಣಿಕನ ಮೇಲೆ ಹಲ್ಲೆ ಆದಂಥ ಪ್ರಯಾಣಿಕನ ನ್ಯಾಯ ಕೊಡಿಸುವಂಥ ನಿಟ್ಟಿನಲ್ಲಿ ಆ ಟಿ ಸಿ ಮೇಲೆ ಉಗ್ರವಾದಂಥ ಕಾನೂನು ಕ್ರಮ ಕೈಗೊಳ್ಳಬೇಕು, ಅಮಾನತು ಮಾಡಬೇಕು ಅಂತ ನಾವು ಈ ಸಂದರ್ಭ.
ಏನ್ ಅಮಾನತ್ ಮಾಡ್ಬೇಕು ಏನಂತ ಟಿ ಸಿ ಯಾರಂತ ಗೊತ್ತಾಗೈತ್ರಿ?
ಆ ಟಿ ಸಿ ಅವರ ಹೆಸರು ಗೊತ್ತಾಗಿಲ್ಲ ಸರ್ ನಮಗೆ. ನಾವು ಇಷ್ಟೇ ಕೇಳೋದು, ಪ್ರಯಾಣಿಕರಿಗೆ ರಕ್ಷಣೆ ಕೊಡುವಂಥ ಸುರಕ್ಷತೆಯ ಕ್ರಮ ಕೈಗೊಳ್ಳುವಂಥ ರೈಲ್ವೆ ಇಲಾಖೆ ಒಬ್ಬ ticketcollector ಇವತ್ತು ಪ್ರಯಾಣಿಕರ ಮೇಲೆ ಹಲ್ಲೆ ಮಾಡಿ ದೌರ್ಜನ್ಯ ಮಾಡಿ ಮೊಬೈಲ್ ಕಸ್ಕುವಂಥ ರೀತಿಯನ್ನು ಮಾಡ್ತಾ ಇದ್ರೆ ಇಡೀ ರೈಲ್ವೆ ಇಲಾಖೆ ಮೇಲೆ ಸಾರ್ವಜನಿಕರಿಗೆ ಒಂದು ಒಳ್ಳೆ ಅಭಿಪ್ರಾಯ ಬರುವಂಥ ಸ್ಥಿತಿ ನಿರ್ಮಾಣ ಆಗಿದೆ.
ದೌರ್ಜನ್ಯ ಮಾಡೋದು, ರೈಲ್ವೆದಾಗ ಅಡ್ಡಾಡಕ್ ಭಯ ಆಗತ್ತ.
ಖಂಡಿತವಾಗಿ ಭಯ ಭಯದ ವಾತಾವರಣ ನಿರ್ಮಾಣ ಆಗಿದೆ.
ಕನ್ನಡ ಕರ್ನಾಟಕದಲ್ಲಿ ಕೆಲಸ ಮಾಡ್ತಾರೆ ಅಧಿಕಾರಿಗಳು, ಕನ್ನಡ ಕಲಿಬೇಕು ಅಂತ.
ಖಂಡಿತವಾಗಿಯೂ ಇವತ್ತೇನು ಉತ್ತರ ಭಾರತದಿಂದ ಬಂದಂತ ಎಲ್ಲ ಇಲಾಖೆಯ ಅಧಿಕಾರಿಗಳು ಈ ಕೂಡಲೇ ಕರ್ನಾಟಕದಲ್ಲಿರುವಂತಹ ತಾಯ್ನಾಡ ಭಾಷೆ, ಆಡಳಿತ ಭಾಷೆ ಕನ್ನಡ ಕಲಿಬೇಕು. ಇಲ್ಲ ಅಂದ್ರೆ ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷ ನಾರಾಯಣಗೌಡರ ಮುಖಾಂತರ ರಾಜ್ಯಾದ್ಯಂತ ಉಗ್ರವಾಗಿ ಪ್ರತಿಭಟನೆ ಮಾಡುತ್ತೇವೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ನಾನು ಮೈಸೂರ್ಲಿಂದ koppal ಕ್ಕೆ ಟಿಕೆಟ್ ಬುಕ್ ಮಾಡಿ R A C seat number seventy one ಬರ್ತ್ನಲ್ಲಿ S ತ್ರೀದಲ್ಲಿ seat ಸಿಕ್ಕಿತ್ತು. ಬೆಂಗಳೂರಲ್ಲಿ ಟಿ ಸಿ ಅವರು ಬಂದು ಟಿಕೆಟ್ ಎಲ್ಲರಿಗೂ ಚೆಕ್ ಮಾಡ್ತಾಯಿದ್ರು. ಹಿಂದಿಲಿ ಅವರು ಮಾತಾಡ್ತಾ ಮಾತಾಡ್ತಾ ಅವ್ರಿಗೆ ಕೋಪನೂ ಬಂದಂಗೆ ಆಯಿತು ಏನೋ. ನಾ ಕನ್ನಡದಲ್ಲಿ ಮಾತಾಡಿ ಸರ್ ಅಂತ ಕೇಳಿದೆ. ಅವರು ಅದಕ್ಕೆ ನನ್ನ ಮೇಲೆ ಹಲ್ಲೆ ಮಾಡಿ ನನ್ನ ಮೊಬೈಲನ್ನು ಕಸ್ಕೊಂಡು ಕೆಳಗೆ ಹೋಗೋದು, ಡ್ಯಾಮೇಜ್ ಮಾಡಿ, ಮತ್ತು ಅವ್ರು ನನಗೆ ಒಂದೆರಡು ಏಟು ಬಡಿದ್ರು. ಆದರೂ ಕೂಡ ನಾನು ಅವ್ರಿಗೇನು ಮಾತಾಡಲಿಲ್ಲ. ಅಲ್ಲಿಂದ ಸೀದಾ ಸ ನಾನು ಕೆಲವು ವೈಯಕ್ತಿಕವಾಗಿ ನನಗೆ ಏನು ಪರಿಚಯ ಇರ್ತಾರೆ ಅವ್ರಿಗೆ ನಾನು ಕಾಲ್ ಮಾಡ್ಲಿಕ್ಕೆ ಹೋದೆ. ಈ ಬೆಳಗ್ಗೆ ಆದರೂ ಕಾಲ್ ಮಾಡೋಣ ಅಂತ ಒಂದು ಗ್ರೂಪ್ನಲ್ಲಿ ಆ ವಿಡಿಯೋ ಮಾಡಿದ್ದನ್ನು ಅದಕ್ಕೆ ಅದ್ರಲ್ಲಿ ಬಂದಿದೆ. ಅದನ್ನು ಮೊಬೈಲ್ ಕಸ್ಕೊಂಡು ಹೋದ್ಮೇಲೆ ಅದರ ನೇಮ್ ಪ್ಲೇಟ್ ಅವ್ರದ್ದು ಸರಿಯಾಗಿ ಕಾಣ್ತಾ ಇಲ್ಲ. ಆ ಆ ರೀತಿಯಾಗಿ ನಾನು ಇಲ್ಲಿ ಬಂದು ಪೊಲೀಸ್ ಕಂಪ್ಲೇಂಟ್, ಇದು ಸ್ಟೇಷನ್ ಮಾಸ್ಟರ್ ಹತ್ರ ಕಂಪ್ಲೇಂಟ್ ಮಾಡಿದೆ ಈ ರೀತಿ ಅಂತಂದು. ಆ, ನನಗೆ ಎಲ್ಲ ರೀತಿಯಿಂದ ಬೆಂಬಲವನ್ನು ಇವರೆಲ್ಲ ಕೊಡ್ತಾ ಇದ್ದಾರೆ.
ಎಲ್ಲಿ ಆಗಿತ್ತು ಇದು?
ಇದು Bengaluru Hampi express train sir, Hampi express train Bengaluru move ಆಗಿ ಯಲಹಂಕ ನಿಯರ್ ಬೈ ಅವ್ನು ಟಿ ಸಿ ಅವ್ರು ಬಂದರು.
ಬೆಂಗಳೂರಾಗ ಯಾವ train? ಹಾ. ಹಾ.
ಅಲ್ಲ, ಈಗ ಕನ್ನಡ ಮಾತಾಡ್ರಿ ಅಂತ ನೀವು ಅದ್ರೊಳಗೆ ಹೇಳ್ತೀರಿ, ಆಮೇಲೆ ಏನಾಯ್ತು, ಏನಂದ್ರು ಅವ್ರು?
ಹಾಂ ಸರ್. ಮೊಬೈಲ್ ಕಸ್ಕೊಂಡು ನಾನು ಕನ್ನಡ ಬರಲ್ಲ, ನೀ ತು ಕ್ಯಾ ಕರ್ಲೆತ್ತ ಅಂತ ನನಗೆ ಹಿಂದಿಲಿ ದಬಾಯಿಸಿ ಬೈದು ಒಂದು ಎರಡು ಬಡಿದ್ರು.
ಹಾ.
ಆ ಕಂಪಾರ್ಟ್ಮೆಂಟ್ನಲ್ಲಿ ಬರೀ ಲೇಡೀಸೇ ತುಂಬಿದ್ರು.
ನೀವು ಕೊಪ್ಪಳದವರು?
ಹೌದು ಸರ್, ಕೊಪ್ಪಳದವ್ರು ನಾನು.
ಇದಕ್ಕೆ ಮೈಸೂರಿಗೆ ಹೋಗಿದ್ರಿ?
ಹಾಂ, ಮೈಸೂರಿಗೆ ಕೆಲಸದ ಮೇಲೆ ಹೋಗಿದ್ದೆ.
ಹಾ.
ಬರಬೇಕಾದ್ರೆ ಈ ರೀತಿ ಘಟನೆ ಆಗಿದೆ ಸರ್.
ಈಗ ಏನಂತ ನಿಮ್ದು ಒತ್ತಾಯ?
ಅವ್ರ ಮೇಲೆ ಕ್ರಮ ಆಗ್ಬೇಕು ಸರ್.
ಈಗ ಕರ್ನಾಟಕದಾಗ ಇದ್ಕೊಂಡು ಮತ್ತೆ ಕನ್ನಡ ಬರಲ್ಲ ಅಂದ್ರೆ ಹೆಂಗೆ?
ಅದನ್ನೇ ಕೇಳಿದ್ದಕ್ಕೆ ತಪ್ಪಾಯ್ತಾ ಅಂತ ಅವ್ನಿಗೆ ಗೊತ್ತಾಗ್ತಾ ಇಲ್ಲ.
ಕ್ರಮ ಕ್ರಮ ತಗೋಬೇಕು.
ಅದು ಕರ್ನಾ ಕನ್ನಡದಲ್ಲಿ ಮಾತಾಡಿದ ಮಾತಾಡಿ ಅಂದಿದ್ದೇ ತಪ್ಪಾಯ್ತಾ ಅನ್ನೋ ಗೊತ್ತಾಗ್ತಾ ಇಲ್ಲ ಸರ್.
ಹಾ, ಬಡದ್ರಾ ನಿಮ್ಮ?
ಹೌದು ಸರ್, ಎರಡೆಟ್ ಬಡಿದ್ರು ಅವನು.
ಹಾ, ಓಕೆ. ನಿಮ್ಮ ಹೆಸರು?
ನನ್ನ ಹೆಸರು ಮೊಹಮ್ಮದ್ ಬಾಷಾ ಅಂತ. ಮೊಬೈಲ್ ಕೂಡ ಡ್ಯಾಮೇಜ್ ಆಗಿದೆ ನಂದು.
ಹಾ.
ಆ ರೀತಿ ಇದು ಮಾಡಿದ್ದಾರೆ ಅವ್ರು.